ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಕತ್ತಲಾಗಿತ್ತು ಆಗಲೇ. ಪೊಲೀಸ್ ಗಲಾಟೆ ಮಾಡಿದ ರೌಡಿಗಳ ಹಿಂದೆ ಬಿದ್ದಿದ್ದರು. ಆಯುಷ್ ಆಸ್ಪತ್ರೆಯಲ್ಲಿ ಪ್ರಜ್ಞೆಯಿಲ್ಲದೆ ಮಲಗಿದ್ದ. ಭಾರ್ಗವ್, ಪೂರ್ಣ ಆಸ್ಪತ್ರೆಯಲ್ಲಿದ್ದರು. ಶರಾವತಿ ಮತ್ತು ಅಮೃತಾಳಿಗೆ ಸುದ್ದಿ ಮುಟ್ಟಿತ್ತು. ನ್ಯೂಸ್ ಚಾನೆಲ್ಗಳಲ್ಲಿ ಭಾರ್ಗವ್ ಶರ್ಮಾ ಮತ್ತು ರೌಡಿಗಳ ಮಧ್ಯೆ ಹೊಡೆದಾಟ, ಮೈಸೂರಿನ ದೊರೆಯನ್ನು ಕೆಣಕಿದ ರೌಡಿಗಳು, ಭಾರ್ಗವನ ಸೋದರ ಆಯುಷ್ ಹಣೆಗೆ ಪೆಟ್ಟು ಹೀಗೇ ಹೆಡ್ಲೈನ್ಸ್ ತೋರಿಸುತ್ತಿದ್ದರು. ಆದರೆ ಯಾವುದೇ ಹೊಡೆದಾಟದ ದೃಶ್ಯಗಳು ಅವರಿಗೆ ಸಿಕ್ಕಿರಲಿಲ್ಲ. ಡಾಕ್ಟರ್ ಆಯುಷ್ಗಾದ ಗಾಯಕ್ಕೆ ಚಿಕಿತ್ಸೆ ಕೊಡುತ್ತಿದ್ದರು. ಭಾರ್ಗವ್ ಆಯುಷ್ ಮಲಗಿದ್ದ ವಾರ್ಡಿನ ಮುಂದೆ ಭಯದಲ್ಲಿ ನಿಂತಿದ್ದ. ಅವನೆದೆ ಬಡಿತ ಜೋರಾಗಿತ್ತು. ಮೈಯೆಲ್ಲ ಬೆವರಿತ್ತು. ಪೂರ್ಣ ಅಲ್ಲಿಯೇ ಇದ್ದ ಚೇರಿನಲ್ಲಿ ಕುಳಿತಿದ್ದಳು. ಅವಳ ಕೈಗಳು ಬೆವರಿದ್ದವು. ಇಬ್ಬರ ಬಟ್ಟೆಯ ಮೇಲೂ ರಕ್ತದ ಕಲೆಗಳು. ಅದನ್ನು ನೋಡಿದಾಗಲೆಲ್ಲ ಪೂರ್ಣಳ ಎದೆ ಡವಗುಟ್ಟುತ್ತಿತ್ತು. ಇಬ್ಬರಲ್ಲೂ ಮಾತಿಲ್ಲ. ನಡೆದು ಹೋದ ಘಟನೆಯಲ್ಲಿ ಇಬ್ಬರದ್ದೂ ತಪ್ಪಿಲ್ಲ. ಆದರೆ ತನ್ನಿಂದಲೇ ಆಗಿದ್ದೆಂದು ಪೂರ್ಣಳ ಮನದಲ್ಲಿ ಅಳುಕಿದ್ದರೆ ತನ್ನ ಹೊಡೆದಾಟ ಆಯುಷ್ಗೆ ತೊಂದರೆ ಕೊಟ್ಟಿತಲ್ಲ ಎಂದು ಭಾರ್ಗವನಿಗೆ ಪಶ್ಚಾತ್ತಾಪವಿತ್ತು. ಡಾಕ್ಟರ್ ಹೊರಬರುವ ಮೊದಲೇ ಬಂದರು ಶರಾವತಿ ಆಸ್ಪತ್ರೆಗೆ. ಆಯುಷ್ಗೆ ಏನಾಯಿತೋ ಎಂಬ ಭಯದಲ್ಲೇ ಬಂದವರು ಆಯುಷ್ ಎನ್ನುತ್ತ ಭಾರ್ಗವ್ ನಿಂತಿದ್ದ ವಾರ್ಡಿನ ಮುಂದೆ ಬಂದರು. ಅಮೃತಾ ಕೂಡ ಓಡಿ ಬಂದು ವಾರ್ಡಿನ ಕಿಟಕಿಯಲ್ಲಿ ನೋಡಿದಳು. ಅವರಿಬ್ಬರನ್ನು ಕಂಡು ಪೂರ್ಣ ಎದ್ದು ನಿಂತಳು. ಪೂರ್ಣ, ಆಯು ಹೇಗಿದ್ದಾನೆ? ನಾನು ಅವನನ್ನು ನೋಡಬೇಕು ಎಂದರು ಶರಾವತಿ ಗಾಬರಿಯಿಂದ. ಅವರ ಕಣ್ತುಂಬಿದ್ದವು. ಹೆತ್ತ ಒಡಲಲ್ಲವೇ? ತೀರದ ಒದ್ದಾಟ, ಸಂಕಟ. ಇನ್ನೂ ಡಾಕ್ಟರ್ ಏನೂ ಹೇಳಿಲ್ಲ ಅತ್ತೆ ನುಡಿದವಳ ಕಣ್ಣಲ್ಲೂ ನೀರಿದ್ದವು. ಅತ್ತೆ, ಆಯುಷ್ ಎಂದ ಅಮೃತಾ ಕೂಡ ಅಳುತ್ತಿದ್ದಳು. ಅವಳ ಮನದಲ್ಲಿ ಭಾರ್ಗವನ ಮೇಲೆ ದ್ವೇಷವಿತ್ತು ನಿಜ. ಆದರೆ ಆಯುಷ್ ಎಂದರೆ ಜೀವವೇ. ಅವಳು ಕಾಣದ ಪ್ರೀತಿಯನ್ನು, ಸ್ನೇಹವನ್ನು ಅವಳಿಗೆ ಕೊಟ್ಟಿದ್ದು ಆಯುಷ್ ಒಬ್ಬನೇ. ಅಳ್ಬೇಡ ಅಮ್ಮು, ಏನೂ ಆಗೋದಿಲ್ಲ ಎಂದ ಪೂರ್ಣ ಅವಳನ್ನು ಸಮಾಧಾನಿಸಲು ನೋಡಿದಳು. ಇನ್ನು ಭಾರ್ಗವ್ ಮಾತನಾಡದೆ ಸುಮ್ಮನೆ ನಿಂತಿದ್ದ. ಶರಾವತಿಯವರ ಮುಂದಿನ ಮಾತುಗಳು ಅವನಿಗೆ ಗೊತ್ತಿದ್ದದ್ದೇ. ಅಲ್ಲದೆ ತನ್ನಿಂದಲೇ ಆಗಿದ್ದೆಂಬ ಪಶ್ಚಾತ್ತಾಪ ಅವನಲ್ಲಿ. ಅದೇ ಸಮಯಕ್ಕೆ ಹೊರಬಂದರು ಡಾಕ್ಟರ್ ಬಾಗಿಲು ದೂಡಿ. ತಕ್ಷಣ ಭಾರ್ಗವ್ ಅವರ ಮುಂದೆ ಬಂದು ಡಾಕ್ಟರ್, ಆಯುಷ್ ಹೇಗಿದ್ದಾನೆ? ಏನೂ ತೊಂದರೆ ಇಲ್ಲ ತಾನೆ? ನಾವು ಅವನನ್ನು ನೋಡಬಹುದಾ? ಕೇಳಿದ ಆತಂಕದಲ್ಲಿ ಉಸಿರು ಬಿಗಿ ಹಿಡಿದು. Wait wait Mister Bhargav, calm down ಅವನ ಆತಂಕ ಅರಿತ ಡಾಕ್ಟರ್ ಎಂದರು. ಡಾಕ್ಟರ್, ಆಯುಷ್ ಹೇಗಿದ್ದಾನೆ? ಕೇಳಿದರು ಶರಾವತಿ. ಸೀರಿಯಸ್ ಏನೂ ಇಲ್ಲ. He is out of danger. ಹಣೆಗೆ ಪೆಟ್ಟು ಬಿದ್ದು ರಕ್ತ ಹೋಗಿದೆ. ಆಳವಾದ ಗಾಯ ಏನಲ್ಲ. ಆದರೂ ನಾವು ಎಲ್ಲ ಥರದ ಟೆಸ್ಟ್, ಸ್ಕ್ಯಾನ್ ಮಾಡ್ತೀವಿ ಎಂದರು. ನಿಟ್ಟುಸಿರು ಬಿಟ್ಟರು ಎಲ್ಲರೂ. ನಾವು ಅವರನ್ನು ನೋಡಬಹುದಾ? ಕೇಳಿದಳು ಅಮೃತಾ. ಅವರಿಗೆ ಪ್ರಜ್ಞೆ ಬಂದಿಲ್ಲ. ಆಮೇಲೆ ನೋಡಬಹುದು. ಮನೆಗೆ ಕರ್ಕೊಂಡು ಹೋಗಬಹುದಾ? ಕೇಳಿದರು ಶರಾವತಿ.
ಈ ರಾತ್ರಿ ಇಲ್ಲೇ ಇರಲಿ ಮೇಡಂ. ನಾಳೆ ಬೆಳಗ್ಗೆ ಕರ್ಕೊಂಡು ಹೋಗಿ. ಸ್ಕ್ಯಾನ್ ಮಾಡಿಸೋದಕ್ಕೆ ಬೇಕಾದರೆ ಬರಲಿ. ಸ್ಕ್ಯಾನ್ ಮಾಡಿಸೋ ಅಗತ್ಯನೂ ಇಲ್ಲ, ಆದರೂ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಅಷ್ಟೆ. ಓಕೆ ಡಾಕ್ಟರ್, thank you ಎಂದಾಗ ಅವರು ಅಲ್ಲಿಂದ ಸರಿದು ಹೋದರು. ಶರಾವತಿ ವಾರ್ಡಿನ ಬಾಗಿಲ ಮುಂದೆ ನಿಂತು ಒಮ್ಮೆ ಒಳನೋಡಿದರು, ಆಯುಷ್ ಕಾಣುವನೇನೋ ಎಂದು. ಬಾಗಿಲಿಗೆ ಪರದೆ ಹಾಕಿದ್ದರಿಂದ ಕಾಣಲಿಲ್ಲ. ಅವರ ದುಃಖ ಕೂಡ ಕಡಿಮೆ ಆಗಲಿಲ್ಲ. ಅಲ್ಲಿಯೇ ಚೇರಿನ ಬಳಿ ಬಂದು ಕುಳಿತರು. ಭಾರ್ಗವ್ ಅವರನ್ನೇ ನೋಡಿದ. ಬಂದಾಗಿನಿಂದ ಅವರು ಮಾತನಾಡಿಸಿಯೇ ಇಲ್ಲವಲ್ಲ, ಅದರ ಅರ್ಥ ಅವರಿಗೆ ಬೇಸರವಾಗಿದೆಯೆಂದು ಅವನಿಗೆ ಚೆನ್ನಾಗಿ ಗೊತ್ತಿತ್ತು. ನಿಧಾನಕ್ಕೆ ಹೆಜ್ಜೆ ಇಟ್ಟು ಅವರ ಮುಂದೆ ಬಂದವ ಅಮ್ಮ ಎಂದ. ನನಗೆ ಮಾತಾಡೋದಕ್ಕೆ ಇಷ್ಟ ಇಲ್ಲ ಭಾರ್ಗವ್ ಈಗ, ಸುಮ್ನಿರು ಎಂದರು. ಅವ ಮತ್ತೆ ಮಾತನಾಡಲಿಲ್ಲ. ಆದರೆ ಅಮೃತ ಶರಾವತಿಯವರ ಹಾಗೆ ತಾಳ್ಮೆಯಿಂದ ಇರುವವಳಲ್ಲವಲ್ಲ. ನೀವಿಬ್ಬರೂ ಆ ಮಾರ್ಕೆಟಿಗೆ ಯಾಕೆ ಹೋಗಬೇಕಿತ್ತು? ಹೋಗಿದ್ರೂ ಅದನ್ನು ಆಯುಷ್ಗ್ಯಾಕೆ ಹೇಳಬೇಕಿತ್ತು ಎಂದು ಪೂರ್ಣ ಮತ್ತು ಭಾರ್ಗವನನ್ನು ನೋಡುತ್ತಾ ಕೇಳಿದವಳೇ, ಭಾವ, ನಿಮ್ಮ ಈ ಹೊಡೆದಾಟ ನನ್ನ ಗಂಡನಿಗೆ ತೊಂದರೆ ಕೊಡೋ ಹಾಗಾಯಿತು ನೋಡಿ ಎಂದಳು ಭಾರ್ಗವನನ್ನು ನೋಡುತ್ತಾ. ಪೂರ್ಣ ಅವರಿಬ್ಬರಿಗೂ ನಡೆದಿದ್ದರ ಬಗ್ಗೆ ಮಾಹಿತಿ ಕೊಟ್ಟಿದ್ದಳು ಫೋನಿನಲ್ಲೇ. ನನ್ನ ಗಂಡ ಎಂದು ಅವಳಾಡಿದ ಮಾತಿನ ರೀತಿ ಶರಾವತಿಯವರ ಮನಕ್ಕೆ ಚುಚ್ಚಿದಂತಾಯಿತು. ಯಾಕೆಂದರೆ ಆಯುಷ್ನ ಪರಿಸ್ಥಿತಿ ನೋಡಿ ಭಾರ್ಗವನ ಜೀವ ಎಷ್ಟು ಒದ್ದಾಡುತ್ತಿರಬಹುದು ಎಂದು ಶರಾವತಿಯವರಿಗಷ್ಟೇ ಅಂದಾಜಿರಲು ಸಾಧ್ಯ. ಗರ್ಭದಲ್ಲೇ ಜೊತೆಯಾಗಿ ಬೆಳೆದ ಅವರು ಇಲ್ಲಿಯವರೆಗೂ ಜೊತೆ ಬಿಟ್ಟವರಲ್ಲ. ಅಂದ ಮೇಲೆ ಆಯುಷ್ನ ನೋವು ನೋಡಿ ಭಾರ್ಗವ್ ಸಂಕಟ ಪಟ್ಟಿರುವುದಿಲ್ಲವೇ? ಅವಳಾಡಿದ ಮಾತು ಹೇಗಿತ್ತೆಂದರೆ ಅವಳಿಗಷ್ಟೇ ಆಯುಷ್ನ ಯೋಚನೆ ಇದೆ ಎಂಬಂತಿತ್ತು. ಆದರೂ ಭಾರ್ಗವ್ ಒಂದೂ ಮಾತು ಆಡಲಿಲ್ಲ. ಅವ್ರ ತಪ್ಪಿಲ್ಲ ಅಮೃತ, ಅವರನ್ನ ಮಾರ್ಕೆಟ್ಗೆ ಕರ್ಕೊಂಡು ಹೋಗಿದ್ದು ನಾನು ಎಂದಳು ಪೂರ್ಣ. ಇದನ್ನೆಲ್ಲ ಮನೇಲಿ ಮಾತಾಡೋಣ, ಇದು ಆಸ್ಪತ್ರೆ ಎಂದ ಶರಾವತಿಯವರು ಪೂರ್ಣ, ಅಮೃತ ನೀವಿಬ್ಬರು ಮನೆಗೆ ಹೋಗಿ ಎಂದರು. ಇಲ್ಲ ಅತ್ತೆ, ನಾನು ಆಯುಷ್ನ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ ಎಂದಳು ಅಮೃತ. ಇಲ್ಲಿ ಎಲ್ಲರೂ ಇರೋಕ್ಕಾಗೋದಿಲ್ಲ ಅಮ್ಮ, ನೀವೆಲ್ಲ ಮನೆಗೆ ಹೋಗಿ, ನಾನು ಆಯುಷ್ ಜೊತೆ ಇರ್ತೀನಿ ಎಂದ ಭಾರ್ಗವ್. ಆಯುನ ನೋಡೋವರೆಗೂ ನನಗೆ ಸಮಾಧಾನ ಇರೋದಿಲ್ಲ ಎಂದರು ಶರಾವತಿ. ಮತ್ತೆ ಯಾರೂ ಮಾತನಾಡದೆ ನಿಂತರು ಅಲ್ಲಿಯೇ. ಗಂಟೆ ಕಳೆಯಿತು. ಕಂಟಿ ಸುದ್ದಿ ಕೇಳಿ ಓಡಿ ಬಂದಿದ್ದ. ವಿಶ್ವ ಆಸ್ಪತ್ರೆಯ ಖರ್ಚಿನ ಓಡಾಟದಲ್ಲಿದ್ದ. ಅಣ್ಣ, ಯಾರೂ ಊಟ ಮಾಡಿರೋದಿಲ್ಲ ಅಂತ ಗೊತ್ತು, ನಾನು ಊಟ ತಗೊಂಡು ಬರಲಾ ಇಲ್ಲೇ? ಕೇಳಿದ ಕಂಟಿ ಭಾರ್ಗವನಿಗೆ. ಅವರಿಗೆಲ್ಲ ತಗೊಂಡು ಬಾ, ನನಗೆ ಹಸಿವಿಲ್ಲ ಎಂದವ ಕೈಕಟ್ಟಿ ವಾರ್ಡಿನ ಮುಂದೆ ನಿಂತಿದ್ದ. ಅವರನ್ನ ಆ ರೀತಿ ನೋಡಿ ನಮ್ಮ ಗಂಟ್ಲಲ್ಲಿ ಅನ್ನ ಇಳಿಯುತ್ತೆ ಅಂದ್ಕೊಂಡಿದ್ದೀರಾ ಭಾವ? ಚುಚ್ಚಿ ಮಾತನಾಡಿದಳು ಅಮೃತ. ಅವ ಮೌನಿಯೇ. ಕಂಟಿ, ಆಯುನ ನೋಡೋವರೆಗೂ ಯಾರಿಗೂ ಊಟ ಹೋಗೋದಿಲ್ಲ, ಅದೇನೂ ಬೇಡ ಎಂದರು ಶರಾವತಿ. ಅವ ಸುಮ್ಮನೆ ನಿಂತ. ಅದೇ ಸಮಯಕ್ಕೆ ಬಂದ ನರ್ಸ್ ಒಬ್ಬಳು ಅವರಿಗೆ ಪ್ರಜ್ಞೆ ಬಂದಿದೆ, ನೀವು ಮಾತಾಡಬಹುದು ಎಂದಾಗ ಕುಳಿತವರು ಮೇಲೆದ್ದರು. ಭಾರ್ಗವ್ ತಕ್ಷಣ ವಾರ್ಡಿನ ಬಾಗಿಲು ದೂಡಿ ನಡೆದ. ಅವನ ಹಿಂದೆ ಎಲ್ಲರೂ ನಡೆದರು.
ಗಾಯವಾದ ಹಣೆಗೆ ಬ್ಯಾಂಡೇಜ್ ಕಟ್ಟಿದ್ದರು. ನೋವಿನಿಂದ ಅವನ ಮೊಗ ತುಸು ಬಾಡಿತ್ತು. ಕೈಗೆ ಸೂಜಿ ಚುಚ್ಚಿ ಗ್ಲೂಕೋಸ್ ಹರಿಬಿಟ್ಟಿದ್ದರು. ನಿಧಾನವಾಗಿ ಕಣ್ತೆರೆದ ಆಯುಷ್ ನಿಂತವರನ್ನೇ ನೋಡಿದ. ಅಮೃತ, ಶರಾವತಿ ಅಳುತ್ತಿದ್ದರು. ಭಾರ್ಗವ್ ಕಲ್ಲಂತೆ ನಿಂತ ಅವನನ್ನೇ ನೋಡುತ್ತ. ಪೂರ್ಣ ಕೂಡ ತನಗೆ ಬೀಳಬೇಕಿದ್ದ ಪೆಟ್ಟನ್ನು ತಾನು ಪಡೆದು ತನ್ನ ಜೀವ ಉಳಿಸಿದನಲ್ಲ ಎಂದು ಕಣ್ತುಂಬಿಕೊಂಡಳು. ಎಲ್ಲರ ಮೊಗದಲ್ಲಿನ ನೋವು ಆಯುಷ್ಗೆ ಅರ್ಥವಾಗಿತ್ತು. ಆಯು, ಹೇಗಿದೀಯಾ? ಕೇಳಿದರು ಶರಾವತಿ. ಹೇಗಿದ್ದೀರಾ ಆಯು, ತುಂಬ ನೋವಾಗ್ತಿದೆಯಾ? ಕೇಳಿದಳು ಅಮೃತ. ಆದರೆ ಇವರ ಮಾತು ಅವನಿಗೆ ಬೇಡವೇ ಬೇಡ. ಭಾರ್ಗವನನ್ನೇ ನೋಡುತ್ತಿದ್ದ ಆಯುಷ್ ಅಣ್ಣಾ ಎಂದು ಕರೆದ ಮೊದಲು. ಭಾರ್ಗವ್ ಅವನತ್ತ ನೋಡದೆ ಮುಖ ತಿರುಗಿಸಿ ನಿಂತ. ಅಣ್ಣಾ ಎಂಬ ಅವನ ಕೂಗಿಗೆ ಕಣ್ತುಂಬಿದವು. ಆ ಕಣ್ಣೀರನ್ನು ಅವನ ಮುಂದೆ ತೋರಿಸಬಾರದೆಂದು ಅವ ಮುಖ ತಿರುಗಿಸಿ ನಿಂತಿರಲಿಲ್ಲ. ತನ್ನಿಂದಲೇ ಅವನಿಗೆ ಗಾಯವಾಗಿ ನೋವಾಗಿದ್ದೆಂದು ತಿಳಿದು ಅವನನ್ನು ನೋಡಲಾಗದೆ ಮುಖ ತಿರುಗಿಸಿದ. ಅಣ್ಣಾ ಬಾ ಇಲ್ಲಿ ಕರೆದ ಆಯು ಅವನನ್ನು ಮತ್ತೆ. ಆಯು ಎಂದು ಮಾತನಾಡಲು ಬಂದ ಶರಾವತಿಯವರನ್ನು ತಡೆದ ಆಯುಷ್, ಅಮ್ಮ ನಾನು ಅಣ್ಣನ ಜೊತೆ ಮೊದಲು ಮಾತಾಡಬೇಕು ಎಂದ. ಅವನಿಗೆ ಭಾರ್ಗವನ ಮನದ ಅರಿವಿತ್ತು. ಅವನೆಂದರೆ ಪ್ರಾಣವೇ ಅವನಿಗೆ. ಇಬ್ಬರೂ ಎರಡು ದೇಹ ಒಂದೇ ಜೀವದಂತೆ. ಅಣ್ಣಾ ಬಾರೋ ಇಲ್ಲಿ ಕರೆದ ಆಯುಷ್ ನಿಧಾನವಾಗಿ ಏಳಲು ನೋಡಿದ. ಅಮೃತ ಅವನ ಕೈ ಹಿಡಿದು ಸಹಾಯ ಮಾಡಿದಳು. ತಲೆ ತಗ್ಗಿಸಿದ ಭಾರ್ಗವ್ ಭಾರವಾದ ಹೆಜ್ಜೆಗಳನ್ನಿಟ್ಟು ಅವನ ಮುಂದೆ ಬಂದು ನಿಂತ. ಅವನ ಕೈ ಹಿಡಿದ ಆಯುಷ್ ತನ್ನ ಪಕ್ಕದಲ್ಲಿ ಅವನನ್ನು ಕೂರಿಸಿಕೊಂಡ. ತಲೆ ಎತ್ತಲಿಲ್ಲ ಮೈಸೂರಿನ ದೊರೆ. ಮೈಸೂರಿನ ಕಿಂಗ್ ಆಗಿ ತಲೆ ತಗ್ಗಿಸೋದಾ ಅಣ್ಣ ನೀನು? ಇದು ನಿನಗೆ ಲಕ್ಷಣ ಅಲ್ಲ ಎಂದ ಪ್ರೀತಿಯಿಂದ. ಈಗಲೂ ಮೌನಿಯೇ ಅವ. ಆಯುಷ್ ಶರಾವತಿಯವರ ಮುಖ ನೋಡಿ, ಅಮ್ಮ ಆಗಲೇ ಅಣ್ಣನ ಮೇಲೆ ರೇಗ್ಬಿಟ್ಟೇನು? ಕೇಳಿದ ಹಾಗೆ ಆಗಿರಬೇಕೆಂದು. ಅವನನ್ನೇ ಕೇಳು ನೀನು ಎಂದರು ಶರಾವತಿ. ಅವರ ಮಾತಲ್ಲಿ ಭಾರ್ಗವನ ಮೇಲೆ ಕೋಪವಿದ್ದದ್ದು ಸತ್ಯವೇ. ಅಣ್ಣ ತುಂಬ ಬೈದ್ಬಿಟ್ರಾ ಅಮ್ಮ? ಕೇಳಿದ ಆಯು ಭಾರ್ಗವನನ್ನೇ ನೋಡುತ್ತಾ. ಅಮ್ಮ ಬೈದಿದ್ರೆ ನಾನು ನಿರಾಳವಾಗಿ ಇರ್ತಿದ್ನೇನೋ, ಆದರೆ ಅವರು ಒಂದು ಮಾತು ನನಗೆ ಏನೂ ಅಂದಿಲ್ಲ ಆಯು ಎಂದ ಭಾರ್ಗವ್ ತಲೆ ತಗ್ಗಿಸಿಯೇ. ಯಾರೂ ಮಾತನಾಡಲಿಲ್ಲ. ಎಲ್ಲ ಆಗಿದ್ದು ನನ್ನಿಂದಾನೇ ಆಯು, I am sorry ಎಂದ ಭಾರ್ಗವ್ ಹಿಡಿದಿದ್ದ ಆಯುಷ್ ಕೈ ಒತ್ತಿ. ಅವನ ಕಣ್ಣಿಂದ ಜಾರಿದ ಹನಿಯೊಂದು ಆಯುಷ್ ಕೈ ಮೇಲೆ ಬಿದ್ದಿತು. ಅಣ್ಣ ಅಳ್ತಿದ್ಯಾ? ನೋ ಅಣ್ಣ, ಇದಕ್ಕೆಲ್ಲ ನೀನು ಕಾರಣ ಅಲ್ಲ, ನಾನೇ ಅಡ್ಡ ಬಂದಿದ್ದು. ಆ್ಯಂಡ್ ನಾನು ಅಡ್ಡ ಬರದೇ ಇದ್ದಿದ್ರೆ ಪೂರ್ಣಂಗೆ ಪೆಟ್ಟಾಗ್ತಿತ್ತು ಎಂದ ಆಯುಷ್. ಯಾರಿಗೆ ಪೆಟ್ಟು ಬಿದ್ದರೂ ಅದಕ್ಕೆ ಕಾರಣ ಆಗಿದ್ದು ನಾನೇ ಅಲ್ವಾ ಎಂದವ ತಲೆ ಎತ್ತಲೂ ತಯಾರಿಲ್ಲ. ಇಲ್ಲ ಅಣ್ಣ, ಇದಕ್ಕೆ ಕಾರಣ ನೀನಲ್ಲ ಎಂದ ಆಯುಷ್ ತನ್ನ ಕೈಯನ್ನು ಅವನ ಕೆನ್ನೆಯ ಮೇಲಿಟ್ಟು ಮುಖ ಮೇಲೆತ್ತಿ, ನನ್ನ ಅಣ್ಣ ತಪ್ಪು ಮಾಡೋದಿಲ್ಲ, ಇದು ಆಗಬೇಕಿತ್ತು ಆಯಿತು ಅಷ್ಟೇ ಎಂದ. I am sorry ಆಯುಷ್, ಇದಕ್ಕೆ ಕಾರಣ ನಾನು, ಇವರನ್ನು ಮಾರ್ಕೆಟ್ಗೆ ಕರ್ಕೊಂಡು ಹೋಗಿದ್ದು ನಾನು ಎಂದಳು ಪೂರ್ಣ.
ನೀನು ಮಾರ್ಕೆಟಿಗೆ ಕರ್ಕೊಂಡು ಹೋಗಿದ್ದಕ್ಕೆ ಹೀಗೆಲ್ಲ ಆಗಿಲ್ಲ ಪೂರ್ಣ. ಕೆಲವೊಬ್ಬರು ಅವ್ರ ಕೋಪನ ಹಿಡಿತದಲ್ಲಿ ಇಟ್ಕೊಳ್ಳೋದಿಲ್ಲ, ಅದರಿಂದ ಹೀಗಾಗಿದೆ ಎಂದರು ಶರಾವತಿ ಗಂಭೀರವಾಗಿ. ಮಾತಲ್ಲಿ ಭಾರ್ಗವನ ಮೇಲೆ ಆಪಾದನೆ ಇತ್ತು. ಅಮ್ಮ, ನೀವು ಅಣ್ಣನಿಗೇನೂ ಅನ್ಬೇಡಿ, ನಾನೇ ಮಾರ್ಕೆಟಿಗೆ ಹೋಗಿದ್ದು, ನಾನು ಅವನ ಕೋಲಿಗೆ ತಲೆ ಕೊಟ್ಟಿದ್ದು ಎಂದ ಆಯುಷ್. ನೀವು ಸುಮ್ಮನಿರಿ ಆಯು, ಯಾವಾಗಲೂ ಹೊಡೆದಾಡೋದು ಭಾವನೆ ಅಲ್ವಾ? ಅವ್ರು ಸುಮ್ಮನೆ ಇದ್ದಿದ್ರೆ ನೀವ್ಯಾಕೆ ಅವ್ರ ಕೋಲಿಗೆ ತಲೆ ಕೊಡ್ತಿದ್ರಿ ಎಂದಳು ಅಮೃತ. ಅಮೃತ ಎಂದ ಆಯುಷ್ ಅವಳ ಬಾಯಿ ಮುಚ್ಚಿಸುವಂತೆ. ಇದೆಲ್ಲ ಮಾತು ಈಗ ಬೇಡ ಆಯು, ನೀನು ರೆಸ್ಟ್ ಮಾಡು ಎಂದ ಶರಾವತಿಯವರು ಕಂಟಿಯತ್ತ ನೋಡುತ್ತಾ, ಕಂಟಿ, ಆಯಿಗೆ ಊಟ ತಗೊಂಡು ಬಾ ಎಂದರು. ಅಮ್ಮ, ನೀವೆಲ್ಲ ಊಟ ಮಾಡಿದ್ದೀರಾ ಕೇಳಿದ ಆಯುಷ್. ಮೊದಲು ನೀವು ಊಟ ಮಾಡಿ ಎಂದಳು ಅಮೃತ. ಹಾಗಾದರೆ ಯಾರೂ ಊಟ ಮಾಡಿಲ್ಲ ಎಂದ ಆಯುಷ್. ಕಂಟಿ, ಎಲ್ರಿಗೂ ಊಟ ತಗೊಂಡು ಬಾ ಎಂದ. ಕಂಟಿ ಹೊರನಡೆದ. ಅಮ್ಮ, ಅಮೃತ, ನನಗೆ ದೊಡ್ಡ ಪೆಟ್ಟಾಗಿಲ್ಲ, ನೀವು ಟೆನ್ಷನ್ ಮಾಡ್ಕೋಬೇಡಿ ಎಂದ ಆಯುಷ್ ಅವರ ಸಂಕಟ ಅರಿತು. ಅವರಿಗೂ ಅಷ್ಟೊಂದು ದೊಡ್ಡ ಪೆಟ್ಟಾಗಿಲ್ಲ ಎಂದು ನೋಡಿದಾಗ ಸಮಾಧಾನವಾಗಿತ್ತು. ನೀನು ಆರಾಮಾಗಿ ಹೇಳ್ಬಿಡ್ತೀಯ ಆಯು, ಆದರೆ ಎಂದು ಮಾತನಾಡುತ್ತಿದ್ದ ಶರಾವತಿಯವರನ್ನು ತಡೆದ ಆಯುಷ್, ಅಮ್ಮ, ಈ ವಿಷಯನ ಇಲ್ಲಿಗೆ ಬಿಟ್ಬಿಡಿ ಎಂದ. ಅದೇ ಸಮಯಕ್ಕೆ ಒಳಬಂದರು ಡಾಕ್ಟರ್. ಎಲ್ಲರೂ ಆಯುಷ್ನಿಂದ ಸರಿದು ನಿಂತರು. ಡಾಕ್ಟರ್ ಅವನನ್ನು ಪರೀಕ್ಷಿಸಿದರು. ಔಟ್ ಆಫ್ ಡೇಂಜರ್ ಆಯುಷ್, ಬೆಳಗ್ಗೆ ಮನೆಗೆ ಹೋಗಬಹುದು ನೀವು, ಆ್ಯಂಡ್ ಪೇಷಂಟ್ ಜೊತೆ ಯಾರಾದರೂ ಒಬ್ಬರು ಇರಬಹುದು ಎಂದ ಡಾಕ್ಟರ್ ಹೊರನಡೆದರು. ಅಮ್ಮ, ಅಮೃತ, ಪೂರ್ಣ, ನೀವೆಲ್ಲ ಊಟ ಮಾಡಿ ಮನೆಗೆ ಹೋಗಿ, ಅಣ್ಣ ನನ್ನ ಜೊತೆ ಇರ್ತಾನೆ ಎಂದ ಆಯುಷ್ ತಾನೇ ನಿರ್ಧರಿಸಿ. ಹೆಣ್ಣು ಮಕ್ಕಳು ಆಸ್ಪತ್ರೆಯಲ್ಲಿ ಇರುವುದು ಬೇಡ ಎಂಬ ಯೋಚನೆಯ ಜೊತೆ ಭಾರ್ಗವ್ ಮನೆಗೆ ಹೋಗುವವನಲ್ಲ ಎಂದು ಅವನಿಗೆ ಗೊತ್ತಿದ್ದದ್ದೇ. ನಾನು ಇಲ್ಲೇ ಇರ್ತೀನಿ ಎಂದಳು ಅಮೃತ ತಕ್ಷಣ. ಅಮ್ಮು, ಹೇಳ್ದಷ್ಟು ಕೇಳು ಎಂದ ಆಯುಷ್ ಮಾತಿಗೆ ಮುಖ ಕೆಳಗಿಳಿಸಿ ನಿಂತಳು ಅಮೃತ. ಹಾಗಾದರೆ ನಾವು ಮನೆಗೆ ಹೋಗಿನೇ ಊಟ ಮಾಡ್ತೀವಿ ಆಯು ಎಂದ ಶರಾವತಿಯವರು ಕಂಟಿಗೆ ಕರೆ ಮಾಡಿ ಭಾರ್ಗವ್ ಮತ್ತು ಆಯುಷ್ಗಷ್ಟೇ ಊಟ ತರಲು ಹೇಳಿದರು. ಆಯು, ಟೇಕ್ ಕೇರ್. ಕಂಟಿನೂ ಇಲ್ಲೇ ಇರ್ತಾನೆ, ಅವನು ಮತ್ತೆ ಇಲ್ಲಿ ಯಾರ ಜೊತೆನಾದರೂ ಹೊಡೆದಾಟಕ್ಕೆ ನಿಂತ್ಕೊಂಡ್ರೆ ಕಷ್ಟ. ಭಾರ್ಗವನನ್ನು ನೋಡದೆ ಅವನಿಗೆ ಎಂದ ಶರಾವತಿಯವರು ಹೊರನಡೆದರು. ಪೂರ್ಣ ಭಾರ್ಗವನ ಬಳಿ ಬಂದು ನಿಂತಳು. ಅಮ್ಮನ ಜೊತೆ ಹೋಗು ಪೂರ್ಣ, ಅವರು ಊಟ ಮಾಡೋದಿಲ್ಲ ಮನೆಗೆ ಹೋದರೆ, ಅವರಿಗೆ ಊಟ ಮಾಡಿಸು ಎಂದ ಭಾರ್ಗವ್. ತಲೆ ಆಡಿಸಿದ ಪೂರ್ಣ, ಸಾರಿ ಭಾರ್ಗವ್ ಎಂದಳು. ತಾನು ಮಾರ್ಕೆಟಿಗೆ ಕರೆದುಕೊಂಡು ಹೋಗಿದ್ದರಿಂದಲೇ ಇಷ್ಟೆಲ್ಲ ಆಯಿತೆಂದು ತಿಳಿದಿದ್ದಳವಳ ಕ್ಷಮೆಯ ಅರ್ಥ ಅವನಿಗೆ ಗೊತ್ತು. ನಿನ್ನ ತಪ್ಪಿಲ್ಲ ಪೂರ್ಣ, ಅವರೆಲ್ಲ ನನ್ನ ಶತ್ರುಗಳು, ಸಮಯ ಸಿಕ್ಕಾಗ ಹೀಗೆಲ್ಲ ಅಟ್ಯಾಕ್ ಮಾಡ್ತಾರೆ, ಆದರೆ ಅದು ನನ್ನವ್ರಿಗೆ ನೋವು ಕೊಟ್ಬಿಡ್ತು ಇವತ್ತು, ಸೊ ತಪ್ಪು ನನ್ನದೇ ಎಂದ. ಪೂರ್ಣ ತನ್ನನ್ನು ಮಾರ್ಕೆಟ್ಗೆ ಕರೆದುಕೊಂಡು ಹೋಗಿದ್ದಕ್ಕೆ ಹೀಗಾಯಿತೆಂಬ ಕೋಪವೇನೂ ಇಲ್ಲ ಅವನಿಗೆ ಅವಳ ಮೇಲೆ. ಎಲ್ಲವೂ ತನ್ನ ಶತ್ರುತ್ವ ಎಂದು ಗೊತ್ತಿತ್ತು. ಅಣ್ಣ ಎಂದ ಆಯುಷ್ ಅವನ ಮಾತು ಒಪ್ಪದೆ. ಸರಿಯಾಗಿ ಹೇಳಿದ್ರಿ ಭಾವ, ನಿಮ್ಮಿಂದ ನನ್ನ ಆಯುಷ್ಗೆ ನೋವಾಗಿದೆ, ಗೊತ್ತಿಲ್ಲ ಇನ್ನೂ ಯಾರ್ಯಾರಿಗೆ ನೋವು ಕಾದಿದೆಯೋ ಅಂತ ಖಾರವಾಗಿ ನುಡಿದಳು ಅಮೃತ.
ಶಟಪ್ ಅಮೃತ, ಅಣ್ಣನ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ರೆ ನಾನು ಸಹಿಸೋದಿಲ್ಲ ಅವಳಷ್ಟೇ ಖಾರವಾಗಿ ಎಂದ ಆಯುಷ್. ಮುಖ ಊದಿಸಿಕೊಂಡಳು ಅಮೃತ. ಅಮ್ಮನ ಜೊತೆ ಮನೆಗೆ ಹೋಗು, ನಾನು ಅಣ್ಣನ ಜೊತೆ ಬೆಳಗ್ಗೆ ಬರ್ತೀನಿ ಎಂದ ಅವಳನ್ನೇ ನೋಡುತ್ತಾ. ಅಮೃತ ಹೊರನಡೆದಳು. ಹುಷಾರು ಭಾರ್ಗವ್ ಎಂದ ಪೂರ್ಣ ಕೂಡ ಹೊರನಡೆದಳು. ಭಾರ್ಗವ್ ಅಲ್ಲೇ ಇದ್ದ ಚೇರ್ ಎಳೆದು ಆಯುಷ್ ಪಕ್ಕದಲ್ಲಿ ಕುಳಿತ. ಅವನನ್ನೇ ನೋಡಿದ ಆಯುಷ್. ಭಾರ್ಗವನ ಪಶ್ಚಾತ್ತಾಪದ ಅರಿವಿತ್ತವನಿಗೆ. ಅಣ್ಣ, ಒಳಗೊಳಗೇ ಕೊರಗಬೇಡ, ಕೂಲ್ ಆಗು, ನನಗೇನೂ ಆಗಿಲ್ಲ ಎಂದ ಅವನನ್ನು ಸಮಾಧಾನ ಪಡಿಸಲು. I am sorry ಆಯು ಎಂದ ಭಾರ್ಗವ್ ಮತ್ತೆ. ಅಣ್ಣ ಪ್ಲೀಸ್, ಮತ್ತೆ ಮತ್ತೆ ಸಾರಿ ಕೇಳಿ ನನ್ನನ್ನು ಹೊರಗಿನೋರ ಹಾಗೆ ನೋಡಬೇಡ, ನಾನು ನಿನ್ನ ತಮ್ಮ ಎಂದು ಹೇಳುತ್ತಿದ್ದವನ ಮಾತು ತಡೆದು ನನ್ನ ಜೀವ ಕಣೋ ನೀನು ಎಂದ ಭಾರ್ಗವ್ ಮೇಲೆದ್ದು ತಬ್ಬಿದ ಅವನನ್ನು. ತನ್ನ ಒಂದು ಕೈಯಿಂದ ಅವನನ್ನು ಬಳಸಿದ ಆಯುಷ್, ನೀನು ನನ್ನ ಜೀವ ಅಣ್ಣ, ಅದಕ್ಕೆ ಹೇಳ್ತಿದ್ದೀನಿ, ಸಾರಿ ಕೇಳಬೇಡ ಎಂದ. ಅವನಿಂದ ಸರಿದ ಭಾರ್ಗವ್ ತುಂಬಿದ್ದ ಕಣ್ಣುಗಳ ಅಂಚು ಒತ್ತಿದ. ಹೌದು, ಇದೆಲ್ಲ ಹೇಗಾಯಿತು ಎಂದು ಆಯುಷ್ ಕೇಳಿದಾಗ ಭಾರ್ಗವ್ ನಡೆದಿದ್ದನ್ನೆಲ್ಲ ವಿವರಿಸುತ್ತ ಕುಳಿತ. ಮಧ್ಯೆ ಕಂಟಿ ಊಟ ತಂದ. ಮೂವರೂ ಮಾತನಾಡುತ್ತ ಊಟ ಮಾಡಿದರು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.